ನಮಸ್ಕಾರ. ನಮಸ್ಕಾರ. ನನ್ನ ಹೆಸರು ಶೇಷಾದ್ರಿ ಶೇಖರ್ ಅಂತ. ನಾನು ಕ್ವಾಲಿಫೈಡ್ ಸೇಫ್ಟಿ ಆಫೀಸರ್. 67 ವಯಸ್ಸೀಗ. 44 ವರ್ಷ ಬೇರೆ ಬೇರೆ ಫ್ಯಾಕ್ಟ್ರಿಗೆ ಸೇಫ್ಟಿ ಮ್ಯಾನೇಜರ್ ಆಗಿ, ಸೇಫ್ಟಿ ಆಫೀಸರ್ ಕೆಲಸ ಮಾಡಿದ್ದೀನಿ. ಭಾಳ ಅಪಘಾತಗಳು ನೋಡಿದ್ದೀನಿ, ತಡೆದಿದ್ದೀನಿ, ನಿಲ್ಲಿಸಿದ್ದೀನಿ. ರಿಟೈರ್ಡ್ ಆದಮೇಲೂ 2018ರಿಂದ ನನ್ನದೇ ಓನ್ ಸಂಸ್ಥೆ ಮಾಡಿಕೊಂಡು ಎಲ್ಲ ಊರು, ಇಡೀ ದೇಶ ಸೇಫ್ಟಿ ಬಗ್ಗೆ, ಎನ್ವೈರ್ಮೆಂಟ್ ಬಗ್ಗೆ, ಹೆಲ್ತ್ ಬಗ್ಗೆ, ಅದೇ ನನ್ನ ಕ್ಯಾಪು EHS, environment health safety ಅಂತ ಎಲ್ಲ ಕಡೆ fire training, safety training, environment ಮಾಡ್ಕೊಂಡು ಬರ್ತಾ ಇದ್ದೀನಿ. 30 ದಿವಸದಲ್ಲಿ 25 ದಿವಸ ಎಂಗೇಜ್ ಆಗಿಬಿಟ್ಟಿರ್ತೀನಿ. ಇದು ನನ್ನ ಬ್ಯಾಕ್ಗ್ರೌಂಡ್, ಸಣ್ಣ ಬ್ಯಾಕ್ಗ್ರೌಂಡು. Phone number 9845490712. Thank you.
ಇದೆ. ಯಾರ ಮನೇಲಿ ಫೈರ್ ಎಕ್ಸ್ಟಿಂಗ್ವಿಷರ್ ಇದೆ? ಯಾರ ಮನೆಯಲ್ಲಿ ಫೈರ್ ಎಕ್ಸ್ಟಿಂಗ್ವಿಷರ್ ಇದೆ? ಯಾರ ಮನೇಲೂ ಇಲ್ಲ. ನಿಮ್ಮ ಮನೆಗೆ ಬೆಂಕಿ ಆದ್ರೆ ಓಡ್ ಬರ್ತೀರಾ, ರೇಟ್ ಕೊಡಿ ಸರ್ ಅಂದ್ಬಿಟ್ಟು ಕೊಡ್ತಾ ಇರ್ಬೇಕಾರೆ ಅಲ್ಲಿ ಇವ್ರಿಗೆ ಫೈರ್ ಕಾಯತ್ತಾ? ಎಕ್ಸ್ಟಿಂಗ್ವಿಷರ್ ಇಲ್ಲದೆ ಬೆಂಕಿ ಆರ್ಸೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನಾನು. General topic. Shock ಹೊಡೆದಂಗೆ ಏನ್ ಮಾಡ್ಬೇಕು ಮನೆಯಲ್ಲಿ? ಎಲ್ಲರ ಮನೇಲಿ ಫ್ಯೂಸ್ ಇದೆ, MCB ಇದೆ. MCB ಅಂದ್ರೆ ಏನು? Miniature circuit breaker.
Miniature circuit breaker.
ನಿಮ್ಮಲ್ಲಿ ಫ್ಯೂಸ್ ಹಾಕಿದ್ದೀರಾ, MCB ಹಾಕಿದ್ದೀರಾ. ಕರೆಂಟ್ ಫ್ಲಕ್ಚುಯೇಷನ್ ಆದಾಗ ಟ್ರಿಪ್ ಆಗತ್ತೆ, ಅಥವಾ ಅರ್ತ್ ಶಾರ್ಟ್ ಆದಾಗ ಟ್ರಿಪ್ ಆಗತ್ತೆ. ಆಗ ನಿಮ್ಮ washing machine safe, TV safe, fridge safe. ನೀವು ಔಟ್, ನೀವು ಸತ್ತೋಗ್ತೀರ. ನೀವು ಸತ್ತೋದ್ರೆ TV ನೋಡೋದು ನೀವಲ್ಲಿ. MCB ಹಾಕಿದ್ದೀ ಸರ್, MCB ನಿಮ್ಮನ್ನು ಕಾಪಾಡಲ್ಲ. ಇನ್ನೊಂದು ಡಿವೈಸ್ ಹೇಳ್ತೀನಿ, ಅದನ್ನ ಹಾಕ್ಬೇಕು ನೀವೆಲ್ಲರೂ ಮನೆಗೆ. ನಿಮ್ಮ ಮಗು ಸಾಕೆಟ್ ಒಳಗಡೆ, ಇಲ್ಲಿ ನನ್ನ ಸಾಕೆಟ್ ಒಳಗಡೆ ಮೊಳೆ ಹಾಕ್ಬಿಡುತ್ತೆ, ಕೀ ಹಾಕ್ಬಿಡುತ್ತೆ, ಸತ್ತೋಗುತ್ತೆ ನಿಮ್ಮ ಮಗು. ಒಂದ್ ವರ್ಷದ ಮಗು ಏನ್ ಗೊತ್ತು, 2 ವರ್ಷದ್ದು ಸಾಕೆಟ್ ಒಳಗೆ ಮೊಳೆ ಹಾಕತ್ತೆ, ಕೀ ಹಾಕತ್ತೆ, ಶಾಕ್ ಹೊಡ್ಸ್ಕೊಂಡು ಸಾಯತ್ತೆ. ನಾನು ಹೇಳೋ ಒಂದು ಡಿವೈಸ್ ನಿಮ್ಮಲ್ಲಿ ಹಾಕಿದ್ರೆ ಮಗು ಸಾಯಲ್ಲ, ಟ್ರಿಪ್ ಆಗತ್ತೆ. MCB ಅಲ್ಲ, MCB trip ಆದ್ರೆ ನಿಮ್ಮಲ್ಲೂ MCB ಗಳೆಲ್ಲ ಇದೆ, ಎಕ್ವಿಪ್ಮೆಂಟ್ ಸೇಫ್ಟಿ ಆಗುತ್ತೆ, ಮನುಷ್ಯ ಸತ್ತೋಗ್ತಾನೆ. ಏನ್ ಹಾಕ್ಬೇಕು ಅಂತ ಹೇಳ್ತೀನಿ. ಇಷ್ಟ್ರ ಮೇಲೆ ಶಾಕ್ ಹೊಡೆದ್ಬಿಟ್ರೆ ಅವ್ನು ಹೆಂಗ್ ಬಿಡಿಸ್ಬೇಕು ಅಂತ ಹೇಳ್ಕೊಡ್ತೀನಿ, ಹೆಂಗ್ ಬದುಕಿಸ್ಬೇಕು ಅಂತ ಹೇಳ್ಕೊಡ್ತೀನಿ. ಶಾಕ್ ಹೊಡೆದಾಗ ಏನಾಗತ್ತಪ್ಪ ಅಂದ್ರೆ ಚುಮ್ ಚುಮ್ ಆಗತ್ತೆ, ಜುಮ್ ಜುಮ್ ಆಗತ್ತೆ, ಮೈ ನಡುಕ ಆಗತ್ತೆ, ಭಯ ಆಗತ್ತೆ, ಮಾತ್ ನಿಂತೋಗತ್ತೆ. ಅವೆಲ್ಲ ಚಿಲ್ಲರೆ, ಆಮೇಲೆ ನೋಡ್ಕೊಳ್ಳೋಣ. ಇಂಪಾರ್ಟೆಂಟ್ ನಾಲ್ಕಾಗತ್ತೆ ಶಾಕ್ ಹೊಡೆದಾಗ. ಅನ್ಕಾನ್ಶಿಯಸ್ನೆಸ್, ಜ್ಞಾನ ತಪ್ಪೋಗುತ್ತೆ. ಬ್ರೀತಿಂಗ್ ಡಿಫಿಕಲ್ಟಿ, ಉಸಿರಾಟಕ್ಕೆ ಕಷ್ಟ ಆಗತ್ತೆ, ಉಸಿರಾಟ ನಿಂತೋಗತ್ತೆ. ಹಾರ್ಟ್ ಬೀಟ್ ಸ್ಲೋ ಆಗುತ್ತೆ, ಇಲ್ಲ ನಿಂತೋಗುತ್ತೆ, ಇಲ್ಲ ಬರ್ನ್ ಇಂಜುರಿ ಆಗುತ್ತೆ. ಅದ್ ನಾಲ್ಕಕ್ಕೆ ಏನ್ ಮಾಡ್ಬೇಕು? ಶಾಕ್ ಹೊಡೆದಾಗ ಜ್ಞಾನ ತಪ್ಪೋದ್ರೆ ಏನ್ ಮಾಡ್ಬೇಕು?
ಉಸಿರಾಟ ನಿಂತೋದ್ರೆ ಏನ್ ಮಾಡ್ಬೇಕು? ಬರ್ನ್ ಇಂಜುರಿ ಆದ್ರೆ ಏನ್ ಮಾಡ್ಬೇಕು? ಹಾರ್ಟ್ ಬೀಟ್ ನಿಂತೋದ್ರೆ ಏನ್ ಮಾಡ್ಬೇಕು? ಎಲ್ಲ ಕಾಮನ್. ಒಳ್ಳೆ ಖುಷಿ ಆಗ್ತೀನಿ ನಂಗೆ. ಏನಪ್ಪಾ ಅಂದ್ರೆ ಎಲ್ಲ ಹೇಳ್ಬೋದು ಎಲ್ರಿಗೂ ಅಂತ ಅಷ್ಟೇ, ಇನ್ನೇನಿಲ್ಲ. ಬರೀ ಮೆಟಲ್ ಹ್ಯಾಂಡ್ಲಿಂಗು, ಬರೀ ಕ್ರೇನ್ ಬಗ್ಗೆ ಹೇಳೋ ಬದಲು ಇಷ್ಟು ಜನ ಸೇರಿದ್ರಿಂದ ನಮ್ಗೆ ಇಷ್ಟು ತುಂಬಾ ಖುಷಿ ಆಗ್ತಾ ಇದೆ. ಇಂಥ ಅವಕಾಶ ಎಲ್ಲ ಫ್ಯಾಕ್ಟ್ರಿಗೂ ಸಿಗಲ್ಲ. ಫ್ಯಾಕ್ಟ್ರಿ ಪ್ರೊಡಕ್ಷನ್ ಬಿಟ್ಕೊಡೋದೇ ಕಷ್ಟ. ಅದು ಕಷ್ಟಪಟ್ಟು 20 ಜನ ಅಲ್ಲಿ ಇಲ್ಲಿ ಕರ್ಕೊಂಬರ್ತಾರೆ. ಇವತ್ತು ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಅಂತಾರೆ. ಪ್ರೊಡಕ್ಷನ್ ಇಲ್ಲದೆ ಇರೋದು ಬೇಜಾರಾದ್ರೂ ಇಂಥ ಅವಕಾಶ ಸಿಗ್ತಲ್ಲ ನಿಮ್ಗೆಲ್ರಿಗೂ ಒಂದು ಪಾಠ ಕೇಳಕ್ಕೆ. ಇವು ಮನೆಗೆ ಯೂಸ್ ಆಗ್ಬೇಕು. LPG gas leak ಆದ್ರೆ ಏನ್ ಮಾಡ್ತೀರಾ ಮನೆಯಲ್ಲಿ, ಅದು ಹೇಳ್ಕೊಡ್ತು. ಹಾವು ಕಚ್ಚಿಬಿಟ್ರೆ ಏನ್ ಮಾಡ್ಬೇಕು? ಹಾವಿದೇನು ಫ್ಯಾಕ್ಟ್ರಿಲಿ?
ಇದಾವೆ ಇದಾವೆ.
ಸಾಕಿ ಬೇಜಾನ್ ಸಾಕಿದ್ದೀರಾ?
ಬೇಜಾನ್ ಇದಾವೆ.
ಹಾವು ಕಚ್ಚಿಬಿಟ್ರೆ ಏನ್ ಮಾಡ್ಬೇಕು ಗೊತ್ತಿರ್ಬೇಕು. ಆಗೋದ್ ಬೇಡ. ಆದಾಗ ನಾಯಿ ಕಚ್ಚಿಬಿಟ್ರೆ ಏನ್ ಮಾಡ್ಬೇಕು? ನೈಟ್ ಶಿಫ್ಟ್ ಮುಗಿಸ್ಕೊಂಡು ಹೋಗ್ತಾ ಇರ್ತೀರಾ, ಸೈಕಲ್ ನಾಯಿ ಹಟ್ಟಿಸ್ಕೊಂಬಂದ್ ಕಚ್ಚಿಬಿಡುತ್ತೆ, ಅವಾಗ ಏನ್ ಮಾಡ್ಬೇಕು? ಗಂಡ ಕಚ್ಚಿಬಿಟ್ರೆ ಏನ್ ಮಾಡ್ಬೇಕು? ಹೆಂಡತಿ ಕಚ್ಚಿಬಿಟ್ರೆ ಏನ್ ಮಾಡ್ಬೇಕು ಗೊತ್ತಿರ್ಬೇಕು ನಿಮ್ಗೆ. ಅದು ಹೇಳ್ತೀನಿ. ಫೈರ್ ಬಗ್ಗೆ ಹೇಳ್ತೀನಿ, ಎಲೆಕ್ಟ್ರಿಕಲ್ ಬಗ್ಗೆ ಹೇಳ್ತೀನಿ, ಫಸ್ಟ್ ಏಡ್ ಬಗ್ಗೆ ಹೇಳ್ತೀನಿ. ಶಾಕ್ ಹೊಡ್ಸ್ಕೊಂಡ್ರೆ ಹೊಡ್ಸ್ಕೊಳ್ದೇ ಏನ್ ಮಾಡೋಕೆ ಹೇಳ್ತೀನಿ, ಹೊಡ್ಸ್ಕೊಂಡ್ಮೇಲೆ ಏನ್ ಮಾಡೋಕು ಹೇಳ್ತೀನಿ. ಅದು ಬಿಟ್ಟು ಬೋರ್ಡ್ ಬಂತೀಗ ನಿಮ್ಗೆ ಏನ್ ಬೇಕು ಕೇಳಿ ಅಂತೀನಿ. ನಿಮ್ಗೆ ಏನ್ ಬೇಕಾದ್ರೂ ಕೇಳಿ. ವೈಯಕ್ತಿಕವಾಗಿ ನಿಮ್ಗೂ ಯೂಸ್ ಆಗ್ಬೇಕು, ನಿಮ್ ಮನೆ ಫ್ಯಾಮಿಲಿಗೂ ಯೂಸ್ ಆಗ್ಬೇಕು. ಒಳ್ಳೆ ವಿಡಿಯೋ ತೋರಿಸ್ತೀನಿ. ಬರೀ ಪಾಠ ಹೇಳಿದ್ರೆ ಬೋರ್ ಆಗುತ್ತೆ. ಒಳ್ಳೆ ವಿಡಿಯೋ, ಒಳ್ಳೆ PPT ತೋರಿಸ್ತೀನಿ. ಬಂದಿದ್ದಕ್ಕೂ ಉಪಯೋಗ ಆಯ್ತಪ್ಪ, ಈ ತರ ಅಪಘಾತ ನಮ್ಗೆ ಯಾವತ್ತೂ ಮನೇಲಿ ಆಗ್ಬಾರ್ದು ಅನಿಸ್ಬೇಕು. 4 ತಿಂಗಳ ಕೆಳಗೆ ಡಾಕ್ಟರ್ ರಾಜ್ಕುಮಾರ್ ರೋಡಲ್ಲಿ ರಾಜಾಜಿನಗರದಲ್ಲಿ ಒಂದು 2 ವೀಲರ್ ಶೋರೂಮ್ ಏನಾಯ್ತು? ಯಾರ್ದೋ ಒಬ್ರದ್ದು ಗಾಡಿ, ಹೊಸ ಗಾಡಿ, ಬ್ಯಾಟ್ರಿ ವರ್ಕ್ ಆಗ್ತಿಲ್ಲ ಅಂತ ತೋರ್ಸಕ್ ಹೋಗಿದ್ದಾರೆ. ಬ್ಯಾಟ್ರಿ ಎಕ್ಸ್ಪ್ಲೋಷನ್ ಆಗ್ಬಿಟ್ಟು ಇಡೀ ಶೋರೂಮ್ ಬೆಂಕಿ ಹತ್ಕೊಂಡ್ಬಿಡ್ತು. ಎಲ್ಲ ಆಚೆ ಓಡೋಗ್ಬಿಟ್ರು. ಒಬ್ಳೇ ಒಬ್ಳು ಹೆಂಗಸ್ನ ಬಿಟ್ಟು, ಹೊಸದಾಗಿ ಸೇರಿದ್ಲು ಪಾಪ ಅವಳು ಅಕೌಂಟೆಂಟ್ ಆಗಿ. ಅವಳನ್ನ ಬಿಟ್ಬಿಟ್ಟು ನೀವೆಲ್ಲ ಸೆಲ್ಫಿಶ್ ನನ್ನ ಮಕ್ಕಳು, ನೀವು ಓಡೋಗ್ಬಿಟ್ರು. ಅವಳನ್ನ ಕಾಪಾಡ್ಲಿಲ್ಲ. ಅವಳೊಂದು ರೂಮ್ ಒಳಗೆ ಹೋಗ್ಬಿಟ್ರು, ಗೊತ್ತಿಲ್ಲದೆ. ಇಡೀ ದೇಹ ಸುಟ್ಟೋಯ್ತು, ಸಜೀವ ದಹನ. ನೆಕ್ಸ್ಟ್ ಡೇ ಅವಳದು ಬರ್ತಡೆ. ಅವರಪ್ಪ ಅವಳಿಗೆ 1,000 ರೂಪಾಯಿ ಸೀರೆ ತಗೊಂಡು ರೆಡಿಯಾಗಿದ್ದ. ಅವಳು ಹೆಣಕ್ಕೆ ಹಾಕ್ಬೇಕಾಗಿ ಬಂತು. ಈ ತರ ಆದಾಗ ಏನ್ ಮಾಡ್ಬೇಕು ಅಂತ ಗೊತ್ತಿರ್ಬೇಕು ನಿಮ್ಗೆ. ಎಲ್ಲ ಚೌಚ ಇವತ್ತು. ಏನ್ ಬೇಕಾದ್ರೂ ಕೇಳಿ. ನಿನ್ನೆ ಒಂದ್ ಫ್ಯಾಕ್ಟ್ರಿ ಬ್ಲಾಸ್ಟ್ ಆಗಿ 45 ಜನ ಸತ್ರು, ಗೊತ್ತಾ? ನೋಡಿದ್ರೆ ಟಿವಿನಲ್ಲಿ ನೋಡಿದ್ರೆ? ಆಂಧ್ರದಲ್ಲಿ ಕೆಮಿಕಲ್ ಫ್ಯಾಕ್ಟ್ರಿ, ರಿಯಾಕ್ಟರ್ ಅಂತಾರೆ ಅದಕ್ಕೆ, ಕೆಮಿಕಲ್ ಔಷಧಿ ಮಾಡೋ ಫ್ಯಾಕ್ಟ್ರಿ ವಿಷಮ್ ಎಕ್ಸ್ಪ್ಲೋಷನ್ ಆಗಿ ಮನುಷ್ಯರನ್ನ 100 ಮೀಟರ್ ಎತ್ತರ ಬಿಸಾಕಿದೆ ಅಂತೆ. ಚಿಂದಿ ಚಿಂದಿ, ಅವ್ರ ಹೆಣ ಸುಡಕ್ಕೂ ಬಾಡಿ ಇಲ್ಲ ಅವ್ರದ್ದು. ಕೈ ಕಾಲು ಛಿದ್ರ ಛಿದ್ರ. ಇವತ್ತಿನ ಪ್ರಕಾರ 45 ಜನ ಸತ್ತಿದ್ದಾರೆ. ಇನ್ನು ಅಡ್ಮಿಟ್ ಆಗಿರೋರು ಎಷ್ಟೋ ಜನ ಸಾಯೋ ಸ್ಟೇಜಲ್ಲಿ ಇದ್ದಾರೆ. ಒಂದು ಸಣ್ಣ ತಪ್ಪುಗಳಿಂದ ಆಗತ್ತೆ. ಸಾಯಕ ಬರ್ತೀವಿ ನಾವು, ಹೊಟ್ಟೆ ಪಾಡಕ್ ಬರ್ತೀವಿ, ಹೆಂಡತಿ ಮಕ್ಕಳು ಸಾಕಕ್ ಬರ್ತೀವಿ. ಕೈ ಕಟ್ ಮಾಡ್ಕೊಳಕ್ಕೆ, ಶಾಕ್ ಹೊಡ್ಸ್ಕೊಂಡ್ ಸಾಯಕ್ಕೆ, ಬರ್ನ್ ಹಾಕೊಂಡ್ ಸಾಯಕ್ಕೆ, ಬ್ಲಾಸ್ಟ್ ಹಾಕೊಂಡ್ ಸಾಯಕ್ ಬಂದಿಲ್ಲ ನಾವ್ ಯಾರು. ಏನು ಹೊಸ ಫ್ಯಾಕ್ಟ್ರಿ, ಹಳೆ ಫ್ಯಾಕ್ಟ್ರಿ ಅದು. ಹೆಂಗಾಯ್ತು, ಯಾಕಾಯ್ತು, ದೊಡ್ಡ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಪೌಡರ್ ಡಸ್ಟ್ ಎಕ್ಸ್ಪ್ಲೋಷನ್ ಅಂತ ಹೇಳ್ತಾರೆ. ಔಷಧಿ ಮಾಡಕ್ಕೆ ಪೌಡರ್ ಬರುತ್ತಲ್ಲ, ಪೌಡರ್ ರೂಪದ ಔಷಧಿ ಡಸ್ಟ್ ಅದು. ಅದು ಎಕ್ಸ್ಪ್ಲೋಷನ್ ಆಗಿತ್ತು. ಸೇಫ್ಟಿ ವಾಲ್ವ್ ಇದೆ ನಿಮ್ಮಲ್ಲಿ, ಏರ್ ರಿಸೀವರ್ ಇದೆ, ಇದೆಯಾ? ಕಂಪ್ರೆಸ್ಡ್ ಏರ್ ಇದೆ ಫ್ಯಾಕ್ಟ್ರಿನಲ್ಲಿ, ಅದ್ರ ಮೇಲೆ ಒಂದು ಸೇಫ್ಟಿ ವಾಲ್ವ್ ಇದೆ. ವರ್ಷಕ್ಕೊಂದ್ಸತಿ ಅದನ್ನ ನೀವು ಮೇಂಟೆನೆನ್ಸ್ ಯಾರು ಜನ ಇಲ್ಲಿ? ಮೇಂಟೆನೆನ್ಸ್ ಅವ್ರ ಕೈ ಎತ್ತಿ, ಮೇಂಟೆನೆನ್ಸ್ ಅವ್ರ ಕೈ ಎತ್ತಿ.
ಯಾರು ಬರೋದಿಲ್ಲ.
ಅವ್ರು ಮೇಂಟೈನ್ ಮಾಡ್ತಾರೆ, ಅದಕ್ಕೆ ನಿಮ್ ಕ್ಲಾಸ್ ಕಳಿಸಿದ್ರಾ? ಪಾಪ ಅವ್ರು ಬ್ಯಾಡ್ ಲಕ್, ಅವ್ರಿಗೆ ಅದು ಇಲ್ಲ ಅವ್ರಿಗೆ. ನೀವಾದ್ರೂ ಕೂತ್ಕೊಳ್ಳೋಕ್ ಬಂದ್ರಿ. ಮೇಂಟೆನೆನ್ಸ್ ಅವ್ರಿಗೆ ಇವತ್ತೇ ಚಾನ್ಸ್ ಸಿಕ್ಕಿರೋದು ಎಲ್ಲ ಮಿಷನ್ ಮೇಂಟೈನ್ ಮಾಡಕ್ಕೆ. ಹೋಗ್ಲಿ ಬಿಡಿ, ಒಳ್ಳೇದಾಯ್ತು. ಆಕ್ಸಿಡೆಂಟ್ ಆಗ್ದಂಗೆ ಒಂದೊಂದು ಮಿಷನ್ ಸರಿ ಮಾಡ್ಬಿಟ್ರೆ ನಿನ್ನೆ ಇವತ್ತು 2 ದಿವಸದಲ್ಲಿ ನೀವು ಮುಗಿಸ್ಕೊಂಡು ಹೋಗೋದಕ್ಕೆ ಯಾವ ಮಿಷನ್ ತೊಂದರೆ ಆಗ್ಬಾರ್ದು. ಆ ತರ ಮೇಂಟೆನೆನ್ಸ್ ಪಾಪ ಕೆಲಸ ಮಾಡ್ತಾ ಇದಾರೆ. ಎಷ್ಟು ಜನ ಇದಾರೆ?
20 ಜನ ಅವ್ರೆ.
ಎಷ್ಟು ಜನ ಇದಾರಾ? ಸರಿ, ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಧನ್ಯವಾದ ಹೇಳ್ಬೇಡ. ನಮಸ್ಕಾರ, ಚಪ್ಪಾಳೆ ಹಿಡಿದ್ಬಿಟ್ಟು ಅವ್ರಿಗೆ. ಏ ಮೇಂಟೆನೆನ್ಸ್ ಅವರೇ, ಎಲ್ಲ ಮಿಷನ್ ಚೆನ್ನಾಗಿ ಮೇಂಟೈನ್ ಮಾಡ್ರಪ್ಪ. ಮಿಷನ್ ಗಾರ್ಡ್ ಇದೆಯಾ ನೋಡಿ, ಅರ್ಥಿಂಗ್ ಇದೆಯಾ ನೋಡಿ, ಲೂಸ್ ಕನೆಕ್ಷನ್ ಇಲ್ವಾ ನೋಡಿ, ಪ್ಲಾಟ್ಫಾರ್ಮ್ ಕರೆಕ್ಟ್ ಆಗಿದೆಯಾ ನೋಡಿ, ಶೀಟ್ ಮೆಟಲ್ ಕಟ್ ಮಾಡೋದಕ್ಕೆ ಮಿಷನ್ ಸರಿಯಾಗಿದೆಯಾ ನೋಡಿ. ನಿಮ್ಮೆಲ್ಲರ ಪರವಾಗಿ ಅವ್ರಿಗೊಂದು thanks ಹೇಳೋಣ. ನಮಗೋಸ್ಕರ ಅವ್ರು ವರ್ಕ್ ಮಾಡ್ತಿದ್ದಾರೆ. ಇರೋ ಅವಕಾಶ ಉಪಯೋಗಿಸ್ಕೊಂಡು ಪ್ರೊಡಕ್ಷನ್ ಶುರುವಾದ್ರೆ ಯಾರು ಮಾಡ್ಕೊಳ್ಳೋಕೆ ಬಿಟ್ಕೊಡಲ್ಲ. ಏಯ್ ಪ್ರೊಡಕ್ಷನ್ ಹೋಗಿ ಹೋಗಂತಾರೆ ಮೇಂಟೆನೆನ್ಸ್. ಒಳ್ಳೆ ಅವಕಾಶ ಸಿಕ್ಕಿದೆ ಅವ್ರಿಗೂ, ಚೆನ್ನಾಗಿ ಮೇಂಟೈನ್ ಮಾಡಲಿ. ನಿಮ್ಗೆ ಯಾವುದೇ ರೀತಿ ಅಪಘಾತಗಳಾಗದೇ ಇರೋ ಹಾಗೆ ನೋಡ್ಕೊಳ್ಳಿ. ಆಗ್ಬೋದಾ?